ಅಭ್ಯಾಸ ಐದು ಪಾಯಿಂಟ್ ಎರಡು. ಈ ಕೆಳಗಿನ ಸಂಖ್ಯೆಗಳ ವರ್ಗಗಳನ್ನು ಕಂಡುಹಿಡಿಯಿರಿ. ನೋಡಿರಿ, ಮೊದಲನೇ ಸಂಖ್ಯೆ ಮೂವತ್ತೆರಡು ಇದೆ. ಈ ಮೂವತ್ತೆರಡರ ವರ್ಗಗಳನ್ನು ಕಂಡುಹಿಡಿಯಬೇಕು. ಯಾವ ರೀತಿಯಾಗಪ್ಪ ಅಂತಂದರೆ, ಈ ಮೂವತ್ತೆರಡನ್ನು ಮೂವತ್ತೆರಡು ಹೋಲ್ ಸ್ಕ್ವೇರ್ ಅಂತ ಬರಿತೀನಿ ನಾನು. ಈ ಮೂವತ್ತೆರಡನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು ಅಂದರೆ, ಈ ಮೂವತ್ತೆರಡನ್ನು ಒಡಿಬೇಕು, ಮೂವತ್ತು ಪ್ಲಸ್ ಎರಡು ಹೋಲ್ ಸ್ಕ್ವೇರ್ ಅಂತ ಬರಿಬೇಕು. ನೋಡಿರಿ, ಈ ಮೂವತ್ತೆರಡನ್ನು ಮೂವತ್ತು ಪ್ಲಸ್ ಎರಡು ಅಂತ ಬರ್ಕೊಂಡಿದ್ದೀನಿ, ಮತ್ತು ಹೋಲ್ ಸ್ಕ್ವೇರ್. ನಮಗೆ ಒಂದು ಸೂತ್ರ ಗೊತ್ತಿದೆ. ಆ ಸೂತ್ರ ಯಾವುದಪ್ಪ ಅಂತಂದರೆ, A plus B whole square is equal to A square plus B square plus two A B. ಈ ಸೂತ್ರವನ್ನು ಹಾಕ್ಕೊಂಡು ನಾವೇನು ಮಾಡಬೇಕು, ಮೂವತ್ತು ಪ್ಲಸ್ ಎರಡು ಹೋಲ್ ಸ್ಕ್ವೇರನ್ನು ಬರಿಬೇಕು. ಇವಾಗ ನೋಡಿರಿ, ಮೂವತ್ತಂದರೆ ಎ ಅಂತ ಅರ್ಥ, ಎರಡಂದರೆ ಬಿ ಅಂತ ಅರ್ಥ. ಈ ಸೂತ್ರದಲ್ಲಿ ಹಾಕೋಣ. ಇವಾಗ ನೋಡಿರಿ, ಎ ಸ್ಕ್ವೇರ್, ಇಲ್ಲಿ ಎ ಎಷ್ಟಿದೆ? ಮೂವತ್ತು, ಮೂವತ್ತು ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಎರಡು, ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಮೂವತ್ತು ಇಂಟು ಎಷ್ಟಿದೆ ಬಿ ಎಷ್ಟಿದೆ? ಎರಡಿದೆ. ಇವಾಗ ನೋಡಿ, ಮೂವತ್ತನ್ನು ಎರಡು ಬಾರಿ ಗುಣಿಸಿದಾಗ ಒಂಬೈನೂರು ಬರುತ್ತೆ, ಪ್ಲಸ್ ಎರಡು ಎರಡೇ ನಾಲ್ಕು, ಎರಡು ಮೂರಲೆ ಆರು, ಅಂದರೆ ಅರವತ್ತು, ಅರವತ್ತು ಇಂಟು ಎರಡು ನೂರ ಇಪ್ಪತ್ತು. ಈ ಒಂಬೈನೂರು ನೂರ ಇಪ್ಪತ್ತು ಮತ್ತು ನಾಲ್ಕನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ನಾಲ್ಕು ಎರಡು ಒಂಬತ್ತು ಒಂದು ಹತ್ತು, ಸಾವಿರದ ಇಪ್ಪತ್ತ್ನಾಲ್ಕು ಬಂತು. ಇದಾದ ನಂತರ ಪ್ರಶ್ನೆ ಸಂಖ್ಯೆ ಎರಡು, ಮೂವತ್ತೈದಿದೆ. ಇದನ್ನು ಮೂವತ್ತೈದು ಹೋಲ್ ಸ್ಕ್ವೇರ್ ಅಂತ ಬರ್ಕೊತೀನಿ, ಮತ್ತು ಮೂವತ್ತು ಪ್ಲಸ್ ಐದು ಹೋಲ್ ಸ್ಕ್ವೇರ್. ಇದು same A square plus B square plus two A B ರೂಪದಲ್ಲಿದೆ. ಮೂವತ್ತನ್ನು ಎ ಅಂತ ತೊಗೊತೀನಿ ಮತ್ತು ಐದನ್ನು ಬಿ ಅಂತ ತೊಗೋಬೇಕು. ಇವಾಗ ನೋಡಿ, ಮೂವತ್ತು ಸ್ಕ್ವೇರ್ ಪ್ಲಸ್ ಐದು ಸ್ಕ್ವೇರ್ ಪ್ಲಸ್ ಎರಡು ಇಂಟು ಮೂವತ್ತು ಇಂಟು ಐದು, ಮೂವತ್ತು ಮೂವತ್ತು ಒಂಬೈನೂರು ಪ್ಲಸ್ ಐದೈದಲೆ ಇಪ್ಪತ್ತೈದು ಪ್ಲಸ್ ಎರಡು ಮೂರಲೆ ಆರು ಮತ್ತು ಮುನ್ನೂರು ಬರುತ್ತೆ. ಈ ಎರಡು ಮತ್ತು ಮೂವತ್ತು ಮತ್ತು ಐದನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ಮುನ್ನೂರು ಬರುತ್ತೆ. ಇದನ್ನು ಕೂಡಿಸಿ ಇವಾಗ ಒಂಬೈನೂರು ಪ್ಲಸ್ ಮುನ್ನೂರು ಪ್ಲಸ್ ಇಪ್ಪತ್ತೈದು, ಐದು ಎರಡು ಒಂಬತ್ತು ಒಂದು ಹತ್ತು ಹನ್ನೆರಡು. ಹಾಗಾದರೆ ಮೂವತ್ತೈದರ ವರ್ಗ ಎಷ್ಟು? ಹನ್ನೆರಡು ನೂರ ಇಪ್ಪತ್ತೈದು ಅಂತ ಬರಿತೀನಿ ನಾನು. ಪ್ರಶ್ನೆ ಸಂಖ್ಯೆ ಮೂರು, ಎಂಬತ್ತಾರು. ಈ ಎಂಬತ್ತಾರನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? ಎಂಬತ್ತಾರು ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಈ ಎಂಬತ್ತಾರನ್ನು ಒಡೆದಾಗ ನಮಗೆ ಎಷ್ಟು ಬರುತ್ತೆ? ಎಂಬತ್ತು ಪ್ಲಸ್ ಆರು ಹೋಲ್ ಸ್ಕ್ವೇರ್ ಅಂತ ಬರುತ್ತೆ. ನಮಗೆ ಸೂತ್ರ ಗೊತ್ತಿದೆ, A plus B whole square is equal to A square plus B square plus ಟು ಎ ಬಿ ಅಂತ ನಮ್ಗೆ ಗೊತ್ತಿದೆ. ಹಾಗಾದರೆ ಇಲ್ಲಿ ಎ ಅಂದರೆ ಎಷ್ಟು? ಎಂಬತ್ತು, ಮತ್ತು ಬಿ ಅಂದರೆ ಎಷ್ಟು? ಆರು ಅಂತ ಗೊತ್ತಿದೆ. ಇದನ್ನು ಈ ಸೂತ್ರದಲ್ಲಿ ಹಾಕಿದಾಗ ಎಂಬತ್ತು ಹೋಲ್ ಸ್ಕ್ವೇರ್ ಪ್ಲಸ್ ಆರು ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎಂಬತ್ತು ಇಂಟು ಆರು ಅಂತ ಬರುತ್ತೆ. ಈ ಎಂಬತ್ತನ್ನು ಎರಡು ಬಾರಿ ಗುಣಿಸಿದಾಗ ಆರು ಸಾವಿರದ ನಾಲ್ಕುನೂರು ಅಂತ ಬರುತ್ತೆ. ಆರಾರಲೆ ಮೂವತ್ತಾರು ಪ್ಲಸ್ ಇವಾಗ ಎರಡು ಇಂಟು ಎಂಬತ್ತು ಇಂಟು ಆರು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಒಂಬೈನೂರ ಅರವತ್ತು ಅಂತ ಬರುತ್ತೆ. ಎಷ್ಟು? ಒಂಬೈನೂರ ಅರವತ್ತು ಬರುತ್ತೆ. ಈ ಮೂರು ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಏಳು ಸಾವಿರದ ಮುನ್ನೂರ ತೊಂಬತ್ತಾರು. ಹಾಗಾದರೆ ಈ ಎಂಬತ್ತಾರರ ವರ್ಗ ಎಷ್ಟು? ಏಳು ಸಾವಿರದ ಮುನ್ನೂರ ತೊಂಬತ್ತಾರು ಅಂತ ಬರುತ್ತೆ. ಪ್ರಶ್ನೆ ನಾಲ್ಕು, ತೊಂಬತ್ತ್ಮೂರು. ಈ ತೊಂಬತ್ತ್ಮೂರನ್ನು ಯಾವ ರೀತಿಯಾಗಿ ಬರಿತೀನಿ ನಾನು? ತೊಂಬತ್ತ್ಮೂರು ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಇದನ್ನು ತೊಂಬತ್ತು ಪ್ಲಸ್ ಮೂರು ಹೊಡೆದ ತೊಂಬತ್ತ್ಮೂರನ್ನು ಹೊಡೆದಾಗ ತೊಂಬತ್ತು ಪ್ಲಸ್ ಮೂರು ಹೋಲ್ ಸ್ಕ್ವೇರ್ ಅಂತ ಬರುತ್ತೆ. ಇವಾಗ ನಮಗೆ ಸೂತ್ರ ಗೊತ್ತಿದೆ, A plus B whole square is equal to A square plus B square plus two A B ಅಂತ ಬರುತ್ತೆ. ಇವಾಗ ಎ ಅಂದರೆ ತೊಂಬತ್ತು, ಬಿ ಅಂದರೆ ಮೂರು. ಇವಾಗ ಈ ಸೂತ್ರದಲ್ಲಿ ಹಾಕಿದಾಗ ತೊಂಬತ್ತು ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎ ಅಂದರೆ ಎಂಬತ್ತು ಮತ್ತು ಬಿ ಅಂದರೆ ಮೂರು. ಇವಾಗ ತೊಂಬತ್ತು ಹೋಲ್ ಸ್ಕ್ವೇರ್ ಅಂತ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? ಎಂಟು ಸಾವಿರದ ಒಂದುನೂರು ಪ್ಲಸ್ ಒಂಬತ್ತು ಪ್ಲಸ್ ನೋಡಿ ಇಲ್ಲಿ ಎಂಬತ್ತೆಂಟು ಎರಡು ಮಾಡಿದಾಗ ಎಷ್ಟು ಬಂತು ನಮಗೆ? ನೂರ ಅರವತ್ತು ಪ್ಲಸ್ ಮೂರ ಪೂಜಲೆ ಪೂಜೆ, ಮೂರಾರು ಹದಿನೆಂಟು, ಕೈಲ ಬಂತು ಒಂದು, ಮೂರೊಂದೇ ಮೂರು ಒಂದು ನಾಲ್ಕು, ಎಷ್ಟು ಬಂತು? ನಾಲ್ಕು ನೂರ ಎಂಬತ್ತು ಬಂತು. ಇವು ಮೂರನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು ಅಂತ ಬರುತ್ತೆ. ಇದಾದ ನಂತರ ಪ್ರಶ್ನೆ ಸಂಖ್ಯೆ ಐದು, ಎಪ್ಪತ್ತೊಂದು. ಈ ಎಪ್ಪತ್ತೊಂದು ಹೋಲ್ ಸ್ಕ್ವೇರ್ ವರ್ಗ ಮಾಡಿದಾಗ ನಮಗೆ ಎಪ್ಪತ್ತೊಂದು ನೋಡಿರಿ, ಎಪ್ಪತ್ತು ಪ್ಲಸ್ ಒಂದು ಹೋಲ್ ಸ್ಕ್ವೇರ್ ಅಂತ ಬಂತು. ನಮಗೆ ಸೂತ್ರ ಗೊತ್ತಿದೆ, A plus B whole square is equal to A square plus B square plus two A B. ಇಲ್ಲಿ ಎ ಅಂದರೆ ಎಪ್ಪತ್ತು, ಬಿ ಅಂದರೆ ಒಂದು. ಇವಾಗ ಈ ಎಪ್ಪತ್ತನ್ನು ಇದರಲ್ಲಿ ಹಾಕಿ, ಎಪ್ಪತ್ತು ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಒಂದು, ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎಪ್ಪತ್ತು ಇಂಟು ಒಂದು. ಎಪ್ಪತ್ತು ಇಂಟು ಎಪ್ಪತ್ತು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ನಾಲ್ಕು ಸಾವಿರದ ಒಂಬೈನೂರು ಬರುತ್ತೆ. ಪ್ಲಸ್ ಒಂದು ಪ್ಲಸ್ ಎರಡು ಏಳೆ ಹದಿನಾಲ್ಕು ಅಂದರೆ ನೂರ ನಲವತ್ತು.
ಈ ಮೂರನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಐದು ಸಾವಿರದ ನಲವತ್ತೊಂದು ಬರುತ್ತೆ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದಾದ ನಂತರ ಪ್ರಶ್ನೆ ಆರು, ನಲವತ್ತಾರು. ಈ ನಲವತ್ತಾರು ಹೋಲ್ ಸ್ಕ್ವೇರ್ ಮಾಡಿ. ಈ ನಲವತ್ತಾರನ್ನು ಒಡೆದಾಗ ನಮಗೆ ಎಷ್ಟು ಬರುತ್ತೆ? ನಲವತ್ತು ಪ್ಲಸ್ ಆರು ಹೋಲ್ ಸ್ಕ್ವೇರ್. ನಮಗೆ ಸೂತ್ರ ಗೊತ್ತಿದೆ, A plus B whole square is equal to A square plus B square plus two A B ಅಂತ ಗೊತ್ತಿದೆ. ಇವಾಗ ನೋಡಿ, ಎ ಅಂದರೆ ಎಷ್ಟು? ನಲವತ್ತು, ಬಿ ಅಂದರೆ ಆರು. ಇವಾಗ ನೋಡಿ, ನಲವತ್ತು ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ಆರು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ನಲವತ್ತು ಇಂಟು ಆರು. ನಲವತ್ತು ಇಂಟು ನಲವತ್ತು ಅಂದರೆ ಸಾವಿರದ ಆರುನೂರು ಪ್ಲಸ್ ಆರಾರಲೆ ಮೂವತ್ತಾರು ಪ್ಲಸ್ ನೋಡಿ ಎರಡು ನಾಲ್ಕಲೆ ಎಂಟು ಅಂದರೆ ಎರಡು ಮತ್ತು ಎರಡು ಗುಂಡ್ಲೆ ನಲವತ್ತು ಗುಂಡ್ಲೆ ಆರು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ನಾಲ್ಕು ನೂರ ಎಂಬತ್ತಂತ ಬರುತ್ತೆ. ಈ ಮೂರು ಸಂಖ್ಯೆಗಳನ್ನು ಕೂಡಿದಾಗ ಈ ಮೂರು ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಎರಡು ಸಾವಿರದ ಒಂದುನೂರ ಹದಿನಾರು. ಹಾಗಾದರೆ ಈ ನಲವತ್ತಾರರ ವರ್ಗ ಎಷ್ಟು? ಎರಡು ಸಾವಿರದ ಒಂದು ನೂರ ಹದಿನಾರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗ್ತಾ ಇದ್ದರೆ ಚಾನಲನ್ನು ಏನು ಮಾಡಬೇಕು ನೀವು? ಸಬ್ಸ್ಕ್ರೈಬ್ ಮಾಡಬೇಕು. ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಸಂಖ್ಯೆಗಳನ್ನೊಳಗೊಂಡ ಪೈಥಾಗೋರಸ್ನ ತ್ರಿವಳಿಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲೇನು ಮಾಡಿದರೆ ರೋಮನ್ ಸಂಖ್ಯೆ ಒಂದರಲ್ಲಿ ಆರು ಅಂತ ಕೊಟ್ಟಿದ್ದಾರೆ. ಈ ಆರರ ಪೈಥಾಗೋರಸ್ನ ತ್ರಿವಳಿಗಳನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಯಾವುದೇ ಸ್ವಾಭಾವಿಕ ಸಂಖ್ಯೆ ಎಮ್ ಗ್ರೇಟರ್ ದೆನ್ ಒನ್ ಆದಾಗ, ಅಂದರೆ ಎಮ್ನ ಬೆಲೆ ಏನಾಗಿರಬೇಕು? ಒಂದಕ್ಕಿಂತ ದೊಡ್ಡದಾಗಿರಬೇಕು. ಆದಾಗ two m square plus m square minus one whole square is equal to m square plus one whole square ಆಗಿರ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪೈಥಾಗೋರಸ್ನ ತ್ರಿವಳಿಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟು ಎಮ್ ಮತ್ತು ಎಮ್ ಸ್ಕ್ವೇರ್ ಮೈನಸ್ ಒನ್ ಮತ್ತು ಎಮ್ ಸ್ಕ್ವೇರ್ ಪ್ಲಸ್ ಒನ್ ಏನಾಗಿದೆ? ಪೈಥಾಗೋರಸ್ನ ತ್ರಿವಳಿಗಳಾಗಿದ್ದಾವೆ ಅಂತ. ಈ ಎಮ್ನ ಬೆಲೆ ಇದೆ ಏನಾಗಿರಬೇಕು? ಒಂದಕ್ಕಿಂತ ದೊಡ್ಡದಾದಾಗ ಮಾತ್ರ ಈ ಸೂತ್ರ ಏನಾದ ಇದೆಯಲ್ಲ ಇದು ಇದು ಅನ್ವಯವಾಗುತ್ತಾ ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, ಇಲ್ಲಿ ಆರ್ ಅಂತ ಕೊಟ್ಟಿದ್ದಾರೆ. ಈ ಆರನ್ನು ನಾ ಏನು ಮಾಡ್ತೀನಿ? Two m is equal to R ಅಂತ ಬರ್ತೀನಿ. ಯಾಕಂದರೆ ಟು ಎಮ್ ಏನಾಗಿದೆ? ಒಂದು ಪೈಥಾಗೋರಸ್ನ ತ್ರಿವಳಿಯಾಗಿದೆ. ಈ two m is equal to R ಅಂತ ಬರೆದಾಗ ಎಮ್ is equal to ಆರು ಬೈ ಎರಡು. ಎರಡನ್ನು ನಾ ಏನು ಮಾಡ್ತೀನಿ? ಆರರ ಕೆಳಗೆ ತಂತೀನಿ. ನೋಡಿಲಿ, ಎರಡ ಒಂದಲೇ ಎರಡ ಮೂರಲೆ, ಎಮ್ is equal to ಎಷ್ಟು ಬಂತು ನಮಗೆ? ಮೂರು ಬಂತು, ಕರೆಕ್ಟಾ? ಇದಾದ್ಮೇಲೆ ನೋಡಿ, ಇಲ್ಲಿ ಎಮ್ ಸ್ಕ್ವೇರ್ ಮೈನಸ್ ಒನ್ ಅಂತ ಇದೆ. ಎಮ್ ಸ್ಕ್ವೇರ್ ಮೈನಸ್ ಒಂದು ಅಂತ ಇದೆ ಇಲ್ಲಿ. ಇವಾಗ ನಮಗೆ ಎಮ್ದ ಬೆಲೆ ಗೊತ್ತಿದೆ. ಎಮ್ದ ಬೆಲೆ ಎಷ್ಟಿದೆ? ಮೂರಿದೆ. ಈ ಎಮ್ದ ಬೆಲೆ ಮೂರನ್ನು ಇಲ್ಲಿ ಎಮ್ ಸ್ಕ್ವೇರ್ ಎಲ್ಲ ಹತ್ರ ಹಾಕಿದಾಗ ಏನಾಗುತ್ತೆ? ಅದು ತ್ರೀ ಸ್ಕ್ವೇರ್ ಮೈನಸ್ ಒಂದು, ಮೂರ ಮೂರಲೆ ಒಂಬತ್ತು ಮೈನಸ್ ಒಂದು, ಒಂಬತ್ತರಲ್ಲಿ ಒಂದು ಹೋಯ್ತು ಎಂಟು ಅಂತ ಬರುತ್ತೆ. ಇದಾದ ನಂತರ ನೋಡಿ ಯಾವುದಿದೆ? ಎಮ್ ಸ್ಕ್ವೇರ್ ಪ್ಲಸ್ ಒಂದು ಅಂತ ಇದೆ. ಎಮ್ ಸ್ಕ್ವೇರ್ ಪ್ಲಸ್ ಒಂದು ಅಂತ ಇದೆ. ಇವಾಗ ನಮಗೆ ಎಮ್ದ ಬೆಲೆ ಗೊತ್ತಿದೆ. ಎಮ್ದ ಬೆಲೆ ಎಷ್ಟಿದೆ? ಮೂರಿದೆ. ಮೂರು ಸ್ಕ್ವೇರ್ ಪ್ಲಸ್ ಒಂದು, ಮೂರ ಮೂರಲೆ ಒಂಬತ್ತು ಪ್ಲಸ್ ಒಂದು, ಅದು ಎಷ್ಟಾಯಿತು? ಒಂಬತ್ತು ಪ್ಲಸ್ ಒಂದು ಹತ್ತಾಯಿತು. ಆದ್ದರಿಂದ ಪೈಥಾಗೋರಸ್ನ ತ್ರಿವಳಿಗಳು ಅಂತ ಬರೀಬೇಕು ನಾವಿಲ್ಲಿ. ಆದ್ದರಿಂದ ಪೈಥಾಗೋರಸ್ನ ಪೈಥಾಗೋರಸ್ನ ತ್ರಿವಳಿಗಳು ತ್ರಿವಳಿಗಳು ಎಷ್ಟು? ಮೂರು, ಎಂಟು ಮತ್ತು ಸಾರಿ ಆರು, ಆರು, ಎಂಟು ಮತ್ತು ಹತ್ತು. ಇಲ್ಲಿ ಒಂದು ಆಗಲೇ ಪೈಥಾಗೋರಸ್ನ ತ್ರಿವಳಿಯನ್ನು ಕೊಟ್ಟಿದ್ದಾರೆ ಮತ್ತು ಉಳಿದ ಎರಡು ಪೈಥಾಗೋರಸ್ನ ತ್ರಿವಳಿಗಳನ್ನು ನಾವು ಕಂಡುಹಿಡಿದ್ವಿ. ಇದಾದ ನಂತರ ಪ್ರಶ್ನೆ ಎರಡು ಎಷ್ಟಿದೆ ನೋಡಿ, ಹದಿನಾಲ್ಕಿದೆ. ಎಷ್ಟಿದೆ? ಹದಿನಾಲ್ಕು. ರೋಮನ್ ಸಂಖ್ಯೆ ಹದಿನಾಲ್ಕಿದೆ. ಇದನ್ನು ಸೇಮ್ ಇದೇ ರೀತಿಯಾಗಿ ಕಂಡುಹಿಡಬೇಕು. Two m is equal to ಹದಿನಾಲ್ಕು ಅಂತ ಬರೀಬೇಕು. ಇವಾಗ ನೋಡಿ ಎಮ್ ಇಷ್ಟೇ ಇಡಿ, ಎರಡನ್ನು ಹದಿನಾಲ್ಕರ ಕೆಳಗಡೆ ತರಬೇಕು ನಾವು. ಹದಿನಾಲ್ಕರ ಕೆಳಗಡೆ ತಂದಾಗ ಎರಡು ಒಂದಲೇ ಎರಡು ಏಳು, ಎಮ್ is equal to ಎಷ್ಟು ಬಂತು? ಏಳು ಬಂತು. ಇದಾದ ನಂತರ ಏನು ಬರುತ್ತೆ? ಎಮ್ ಸ್ಕ್ವೇರ್ ಮೈನಸ್ ಒಂದು ಬರುತ್ತೆ. ಎಮ್ದ ಬೆಲೆ ಈಗಾಗಲೇ ನಮಗೆ ಗೊತ್ತಿದೆ, ಏಳು ಸ್ಕ್ವೇರ್ ಮೈನಸ್ ಒಂದು, ಏಳು ಏಳೆ ನಲವತ್ತೊಂಬತ್ತು ಮೈನಸ್ ಒಂದು, ನಲವತ್ತೊಂಬತ್ತರಲ್ಲಿ ಒಂದು ಹೋಯ್ತು ನಲವತ್ತೆಂಟು. ಮತ್ತು ಎಮ್ ಸ್ಕ್ವೇರ್ ಪ್ಲಸ್ ಒಂದು, ಎಮ್ದ ಬೆಲೆ ಎಷ್ಟಿದೆ? ಏಳು ಅಂತ ಗೊತ್ತಿದೆ. ಏಳು ಸ್ಕ್ವೇರ್ ಪ್ಲಸ್ ಒಂದು, ಏಳು ಏಳೆ ನಲವತ್ತೊಂಬತ್ತು ಪ್ಲಸ್ ಒಂದು is equal to ಎಷ್ಟು ಬರುತ್ತೆ? ಐವತ್ತು. ಆದ್ದರಿಂದ ಆದ್ದರಿಂದ ಪೈಥಾಗೋರಸ್ನ ತ್ರಿವಳಿಗಳು ಪೈಥಾಗೋರಸ್ನ ತ್ರಿವಳಿಗಳು ಎಷ್ಟಾಗುತ್ತೆ? ಇಲ್ಲಿ ಎಷ್ಟಿದೆ? ಹದಿನಾಲ್ಕು, ನಲವತ್ತೆಂಟು ಮತ್ತು ಐವತ್ತು. ಇದಾದ ನಂತರ ಪ್ರಶ್ನೆ ಮೂರು ಎಷ್ಟು? ಹದಿನಾರು ಅಂತ ಇದೆ. ಇವಾಗ ಇದೇ ರೀತಿಯಾಗಿ ಸೇಮ್ ತಗೋಬೇಕು. Two m is equal to ಎಷ್ಟಿದೆ? ಹದಿನಾರು ಇದೆ. ಎಮ್ is equal to ಹದಿನಾರು ಬೈ ಎರಡು ಎಷ್ಟು ಬರುತ್ತೆ ನಮಗೆ? ಎಮ್ is equal to ಎಂಟು ಬರುತ್ತೆ. ಎರಡು ಒಂದಲೇ ಎರಡು ಎಂಟ್ಲೆ, ಎಮ್ is equal to ಎಂಟು ಬಂತು. ಇವಾಗ ಎಮ್ ಸ್ಕ್ವೇರ್ ಮೈನಸ್ ಒಂದು, ಎಮ್ ಸ್ಕ್ವೇರ್ ಮೈನಸ್ ಒಂದು. ಎಮ್ದ ಬೆಲೆ ಎಷ್ಟಿದೆ ಇಲ್ಲಿ? ಎಂಟಿದೆ. ಎಂಟನ್ನು ಇದರಲ್ಲಿ ಹಾಕಿದಾಗ ಮೈನಸ್ ಒಂದು, ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕು ಮೈನಸ್ ಒಂದು, ಅರವತ್ತ್ನಾಲ್ಕರಲ್ಲಿ ಒಂದು ಕಳೆದಾಗ ಎಷ್ಟು ಬಂತು ನಮಗೆ? ಅರವತ್ತ್ಮೂರು ಬಂತು. ನಂತರ ಎಮ್ ಸ್ಕ್ವೇರ್ ಪ್ಲಸ್ ಒಂದು, ಎಮ್ದ ಬೆಲೆ ಎಷ್ಟಿದೆ ಇಲ್ಲಿ? ಎಂಟಿದೆ. ಎಂಟನ್ನು ಇದರಲ್ಲಿ ಹಾಕಬೇಕು, ಪ್ಲಸ್ ಒಂದು, ಎಂಟು ಎಂಟ್ಲೆ ಅರವತ್ತ್ನಾಲ್ಕು ಪ್ಲಸ್ ಒಂದು is equal to ಅರವತ್ತೈದು. ಆದ್ದರಿಂದ ಆದ್ದರಿಂದ ಪೈಥಾಗೋರಸ್ನ ತ್ರಿವಳಿಗಳು ಪೈಥಾಗೋರಸ್ನ ತ್ರಿವಳಿಗಳು ಹದಿನಾರು, ಅರವತ್ತ್ಮೂರು ಮತ್ತು ಅರವತ್ತೈದು. ಈ ಎಂ ಬೆಲೆ ಇರ್ತಲ್ಲ, ಈ ಎಂ ಬೆಲೆಯನ್ನು ಬಿಟ್ಟು ಹೋಗ್ತೀವಿ, ಬಿಟ್ಟು ಈ ಹದಿನಾರು ಮತ್ತು ಅರವತ್ತ್ಮೂರು ಮತ್ತು ಅರವತ್ತೈದನ್ನು ಮಾತ್ರ ತೆಗೆದುಕೊಳ್ಬೇಕು. ಇದಾದ ನಂತರ ಪ್ರಶ್ನೆ ನಾಲ್ಕಿದೆ. ಈ ಪ್ರಶ್ನೆ ನಾಲ್ಕನ್ನು ಹದಿನೆಂಟು ನೀವೇ ಮಾಡಬೇಕಿದ್ನ, ನೀವೇ ಮಾಡಿ ನೀವೇ ಮಾಡಿ ಕಮೆಂಟ್ನಲ್ಲಿ ತಿಳಿಸ್ಬೇಕಿದ್ನ. ಹದಿನೆಂಟರ ತ್ರಿವಳಿಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಏನು ಮಾಡಿ ನೀವು ಇದನ್ನ ತಿಳಿಸಿ ಅಂತ ಹೇಳ್ತೀನಿ. ಇದೇ ರೀತಿ ಸೇಮ್ ಎರಡು ಎಮ್ is equal ಹದಿನೆಂಟು ಅಂತ ತಗೊಂಡು ಎಮ್ ಸ್ಕ್ವೇರ್ ಮೈನಸ್ ಒಂದು ಮತ್ತು ಎಮ್ ಸ್ಕ್ವೇರ್ ಪ್ಲಸ್ ಒಂದನ್ನು ಕಂಡುಹಿಡಿಬೇಕು.